Rashtra Kranti News ಗೆ ಸ್ವಾಗತ. ಅಥಣಿಯಲ್ಲಿ ಕಬ್ಬು ದರ ಸಮರ ತೀವ್ರ, ಮೂರು ಸಾವಿರದ ಐನೂರು ಸಾವಿರ ಪ್ರತಿ ಟನ್ ಬೇಡಿಕೆ, ಹೋರಾಟ ಎರಡು ದಿನಕ್ಕೂ ಮುಂದುವರಿಕೆ. ಕಬ್ಬಿಗೆ ಪ್ರತಿ ಟನ್ ಮೂರು ಸಾವಿರದ ಐನೂರು ದರ ನಿಗದಿಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನೇತೃತ್ವದಲ್ಲಿ ಅಥಣಿಯಲ್ಲಿ ನಡೀತಾ ಇರುವ ರೈತರ ಅನಿರ್ದಿಷ್ಟಾವಧಿ ಧರಣಿ ಬುಧವಾರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ನೂರಾರು ರೈತರು ಈ ಹೋರಾಟದಲ್ಲಿ ಭಾಗವಹಿಸಿದ್ದು, ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರ ಶ್ರಮಕ್ಕೆ ಯೋಗ್ಯ ಬೆಲೆ ನೀಡದಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಸಿಲು ಮಳೆ ಎನ್ನದೆ ರೈತರು ದಿನರಾತ್ರಿ ಧರಣಿ ಮುಂದುವರಿಸ್ತಾ ಇದ್ದು, ಕಳೆದ ಎರಡು ದಿನಗಳಿಂದ ಯಾವುದೇ ಜನಪ್ರತಿನಿಧಿ ಅಥವಾ ಕಾರ್ಖಾನೆ ಮಾಲೀಕರು ಭೇಟಿ ಕೊಡದಿರುವುದು ರೈತರ ಅಸಮಾಧಾನವನ್ನ ಹೆಚ್ಚಿಸಿದೆ. ಮೂರು ಸಾವಿರದ ಐನೂರು ದರ ಸಿಕ್ಕರಷ್ಟೇ ನಾವು ಈ ಜಾಗ ಬಿಟ್ಟು ಹೋಗೋದಿಲ್ಲ ಅಂತ ಮಹಿಳಾ ವಿಭಾಗದ ತಾಲೂಕು ಅಧ್ಯಕ್ಷೆಯಾದ ಪ್ರೀತಿ ಪೂಜಾರಿ ಆಕ್ರೋಶ ಹೊರಹಾಕಿದ್ರು.
ಮಾತಾಡುದು ಇವತ್ತು ಏನಾಗೈತಿಪ್ಪ ಅಂದ್ರೆ, ಇವತ್ತಿಗೆ ನಮ್ಗೆ ಐ ಆರನೇ ದಿನ ಹೋರಾಟವು. ಇಲ್ಲಿವರೆಗೆ ನಾವು ಫ್ಯಾಕ್ಟ್ರಿ ಅವರಾಗ್ಲಿ ರಾಜಕಾರಣಿ ಅವ್ರು ಯಾರು ನಮ್ಗೆ ಬೆಂಬಲವನ್ನು ನೀಡ್ತಾ ಇಲ್ಲ. ನಮ್ಮ ಇನ್ನು ಇಲ್ಲಿ ಹೋರಾಟಕ್ಕಾದ್ರೂ ಇನ್ನುವರೆಗೆ ನಮ್ ಭರವಸೆನೂ ಸಿಕ್ಕಿಲ್ಲ. ದೇಶಕ್ಕೆ ಅನ್ನ ಹಾಕುವ ರೈತ ಇವತ್ತು ಬೀದಿ ಮೇಲೆ ಕೂತು ಲಭ್ಯ ಕುಟ್ಟುವ ಪ್ರಸಂಗ ಬಂದಿದೆ. ರೈತ ಬೆನ್ನಲು ಅನ್ನೋದು ಬೆನ್ನು ಮುರ್ಸು ರಾಜಕಾರಣ ಕುತಂತ್ರಿನೋ ಏನ ರಾಜಕೀಯ ಕುತಂತ್ರಿನೋ ನಮಗೆ ಒಂದು ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಮೂರ್ ಸಾವಿರದ ಐದ್ನೂರು ಕಬ್ಬಿನ ಬಿಲ್ಲ ಹೋರಾಟ ಆಗುವವರೆಗೆ ನಾವು ಸ್ವತಂತ್ರ ಹೋರಾಟ ಮಾಡ್ತೀವಿ ಎಂದು ನಾವು ಎಲ್ಲ ಮಹಿಳೆಯರು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ. ಇದಕ್ಕೂ ನಮಗೆ ನ್ಯಾಯ ಸಿಗಬೇಕು. ಎಲ್ಲಾ ಪೇಟೆಯವರು, ಎಲ್ಲ ರಾಜಕಾರಣವರು ಇವತ್ತು ನಮಗೆ ಬೆಂಬಲ ಕೊಡಬೇಕು. ಅಲ್ಲಿವರೆಗೆ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ.
ರೈತ ಸಂಘಕ್ಕೆ, ರೈತ ಸಂಘಕ್ಕೆ.
ರೈತ ಮುಖಂಡ ಶಿವಾನಂದ ಗಲಗಲಿ ಮಾತನಾಡಿ, ರೈತರು ಶ್ರಮಪಟ್ಟು ಕಬ್ಬು ಬೆಳೆದಿದ್ದಾರೆ. ಆದರೆ ಸಕ್ಕರೆ ಕಾರ್ಖಾನೆಗಳು ನ್ಯಾಯಸಮ್ಮತ ದರ ನೀಡುತ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಯಾರು ಕೂಡ ನಮ್ಮತ್ತ ಗಮನ ಹರಿಸಿಲ್ಲ. ಸರ್ಕಾರ ರೈತರ ದುಃಖವನ್ನ ಕಾಣದಂತೆ ವರ್ತಿಸ್ತಾ ಇದೆ ಎಂದು ಹೇಳಿದರು.
ಸರ್, ಏತಕ್ಕಾಗಿ ಹೋರಾಟ?
ಇದು ಸರ್ ರೈತರ ಕಬ್ಬಿನ ಬೆಳೆಸಿದ ಹೋರಾಟ ಸರ್.
ಓಕೆ.
ರೈತ ಸಾಕಷ್ಟು ಕಷ್ಟಪಟ್ಟು ಕಬ್ಬ ಬೆಳೆದಿರ್ತಾನೆ ಸರ್. ರೈತ ಸಾಕಷ್ಟು ಕಷ್ಟಪಟ್ಟು ಕಬ್ಬು ಬೆಳೆದಿರ್ತಾರೆ ರೀ. ಬಿಸಿಲ ಮಳೆ ಗಾಳಿ ಅಂತಾರೆ. ಇವತ್ತು ಸಕ್ಕರೆ ಕಾರ್ಖಾನೆಯವ್ರು ಯಾರೂ ರೈತಗೆ ಯೋಗ್ಯವಾದಂಥ ಬೆಲೆ ಸಿಗ್ ಕೊಡುವಾರ ಸರ್. ಈಗಾಗಲೇ ಶಶಿಕಾಂತ್ ಪುರಸಲಿಗೆ ಚುನಾ ಪೂಜಾರಿ ಅವರು ಗುಲ್ಬರ್ಗ ಇದ್ರ ಗುಲಾಬ್ ಕಾಶಿಲ್ಲ ಸರ್. ಎಂಟು ದಿವಸ ಹಗಲ ರಾತ್ರಿ ಹೋರಾಟ ಮಾಡ್ಲಿತ್ತಾರೆ. ಯಾವುದೇ ಸರ್ಕಾರ ಇನ್ನೂ ಬಂದಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ, ಎಮ್ ಎಲ್ ಎ ಅವರು ಬಂದಿಲ್ಲ, ಫ್ಯಾಕ್ಟ್ರಿ ಮಾಲೀಕರಂತೂ ಸನಿಕೆ ಆದಿಲ್ಲ ಅವರು.
ಹಾಂ.
ಆಯಾ ಕ್ಷೇತ್ರ ಎಮ್ ಎಲ್ ಎ ಸಹಿತ ಆ ಏರಿಯಾದ ಬಂದು ಹೋಗಿಲ್ಲ.
ರೈತರ ಬೆಂಬಲವಾಗಿ ಸ- ಸಂಬಂಧಪಟ್ಟ ಸಚಿವರು ಏನಂತಾರ್ರಿ?
ಸಚಿವರು ಸಹ ಕೇಳಂತ ಮುಂದೆ ನೋಡ್ತೀವಿ, ಯಾವ್ರು ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಅಲ್ಲಿ ಬಂದು ಇನ್ನೂ ಆಶ್ವಾಸನೆ ಕೊಡ್ತಾ ಇಲ್ಲ ಅಲ್ಲಿ.
ಹಾಂ ರೀ. ನಿಮ್ಮ ಬೆಂಬಲವಾಗಿ ಬಂದು ನಿಂತಿಲ್ಲ?
ಇಲ್ಲ ಇಲ್ಲ ಬಂದಿಲ್ಲ ಇನ್ನೂ ಸರ್.
ಓಕೆ.
ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡೈತ್ರಿ. ಕಷ್ಟಪಟ್ಟು ರೈತರ ಬೆಳೆ ಬೆಳೆಗೆ ಯಾವುದು ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ.
ಹಾಂ.
ಅದಕ್ಕಾಗಿ ರೈತರು ಹುಚ್ಚಿಗಿದ್ದಾರೆ. ಇನ್ನೂ ಸರ್ಕಾರ ಸಮಯ ಕೊಟ್ಟಾರ ಅವ್ರಿಗೆ ನಮ್ಮ ಅಧ್ಯಕ್ಷರು. ಈಗಾಗಲೇ ನಮ್ಮ ಹಳ್ಳಿಗಳಲ್ಲಿ ಕೂಡ ಸ್ಟ್ರೈಕ್ ಮಾಡ್ತಾ ಇದೀವಿ. ಈಗ ಹದಿನೈದು ಕೂಡ ಸ್ಟ್ರೈಕ್ ಚಾಲೂ ಅದ. ಎಲ್ಲ ಹಳ್ಳಿಗಳು ಇನ್ನೂ ಇದಕ್ಕಿಂತ ಹೆಚ್ಚು ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಹಗಲ ರಾತ್ರಿ ಬಿಸಿಲು ಅಂದ್ರೆ ನಾವು ಇಲ್ಲಿ ಕೂತಿದ್ದೀವಿ, ನಿಮ್ಮ ಮುಂದೆ ಕಾಣ್ತದೆ. ಹರಿಯಾಣದ ಏನೂ ತೊಗೊಂಡಿಲ್ಲ ನಾವು. ಇವಾಗ ತಾನೇ ಸರ್ಬತ್ ತರ್ತಾ ಇದ್ದಾರೆ.
ನಾವು ಇವತ್ತು ರಾತ್ರಿ ಆಗಲಿ ಈ ಬೆಲೆ ಘೋಷಣೆ ಆಗೋರಿಗೆ ಹೋರಾಟ ಮುಂದುವರಿಸ್ತೀವಿ, ಅದು ಬೇಕಾದಾಗಲಿ.
ಬೆಲೆ ಘೋಷಣೆ ಎಷ್ಟಾಗಬೇಕಂತ ಬೇಡಿಕೆ ಇಟ್ಟಿ ಸರ್ ನೀವು?
ನಮಗೆ ಮೂವತ್ತೈದು ನೂರು ಮಾಡ್ಬೇಕಂತ ಬೇಡಿಕೆ ಇದೆ ಸರ್.
ಅವ್ರೇನಂತಾರೆ ರೀ ಫ್ಯಾಕ್ಟ್ರಿ ಮಾಲೀಕರು?
ಅವ್ರೇನೋ ಆಗೋಲ್ಲ ಆಗೋದಿಲ್ಲ ಅಂತಾರೆ. ನಿನ್ನೆ ಅವ್ರು ಡಿ ಸಿ ಅವ್ರನ್ನ ಕಳಿಸಿ ಮೂವತ್ತೆರಡು ನೂರು ಕೇಳಿದ್ರು. ಅದಕ್ಕೆ ನಾವು ನಮ್ಮ ಅಧ್ಯಕ್ಷರು ಒಪ್ಕೊಂಡಿಲ್ಲ, ನಮ್ಮ ರೈತರು ಒಪ್ಕೊಂಡಿಲ್ಲ.
ಹಾಂ, ಓಕೆ
ಮೂವತ್ತೈದು ನೂರು ಆದ್ರೂ ಯೋಗ್ಯ ಬೆಲೆ ಅಲ್ಲ, ಆದರೂ ಮೂವತ್ತೈದು ನೂರು ಸ್ವಲ್ಪ ರೈತ ತಾಳಿ ಬದುಕಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತೀವಿ.
Okay, thank you.
ಜಿಲ್ಲಾ ರೈತ ಸಂಘದ ಮುಖಂಡ ಮುರುಗೇಂದ್ರಪ್ಪ ಅರ್ಜುನಗಿ ಸರ್ಕಾರದ ವಿರುದ್ಧ ಎಚ್ಚರಿಕೆ ಕೊಡುತ್ತಾ, ನಾವು ಒಂದೂವರೆ ತಿಂಗಳಿನಿಂದ ಎಚ್ಚರಿಕೆ ಕೊಡ್ತಾ ಇದ್ರು ಮುಖ್ಯಮಂತ್ರಿಗಳು ನಿದ್ರೆಯಲ್ಲಿ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಈ ಹೋರಾಟವನ್ನ ಹಗುರವಾಗಿ ಕಾಣಬಾರದು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನರಗುಂದ ನವಲಗುಂದ ರೈತ ಬಂಡಾಯದಿಂದ ಗುಂಡೂರಾವ್ ಸರ್ಕಾರ ಪತನಗೊಂಡಿತ್ತು ಎಂಬುದನ್ನ ನೆನಪಿಸಿಕೊಳ್ಳಲಿ ಅಂತ ಹೇಳಿದ್ರು. ಅವರು ಮುಂದುವರೆದು, ರಾಜ್ಯದ ಎಲ್ಲಾ ಪಕ್ಷಗಳ ನಾಯಕರು ಸಕ್ಕರೆ ಕಾರ್ಖಾನೆಗಳ ಮಾಲೀಕರಾಗಿದ್ದು ಒಟ್ಟಾಗಿ ಸೇರಿ ರೈತರನ್ನ ಶೋಷಿಸ್ತಾ ಇದ್ದಾರೆ. ಕೇಂದ್ರದ ಹದಿನೇಳು ಬಿಜೆಪಿ ಸಂಸದರು ಕಬ್ಬಿನ ಎಫ್ಆರ್ಪಿ ದರದ ಕುರಿತು ಮೌನ ವಹಿಸಿರುವುದು ರೈತರ ವಿರುದ್ಧದ ದ್ರೋಹವಾಗಿದೆ ಎಂದು ಕಿಡಿಕಾರಿದ್ರು.
ಇವತ್ತು ಸಮಸ್ತ ಕನ್ನಡಿಗರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಘನಘೋರ ರೀತಿಯಲ್ಲಿ ರೈತರ ಪ್ರತಿಭಟನೆ ಆರನೇ ದಿನಕ್ಕೆ ಗುರ್ಲಾಪುರ ಕ್ರಾಸಿನಲ್ಲಿ ನಡೆದಿದೆ. ಅದು ಅಲ್ಲದೆ ಒಂದೂವರೆ ತಿಂಗಳಿನಿಂದ ನಾವು ಬೇಡಿಕೆ ಇಟ್ಟಿರುವುದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ಎಚ್ಚರಿಕೆ ಕೊಟ್ಟರೂ ಅವರು ಎದ್ದಿಲ್ಲ, ನಿದ್ರೆಯಲ್ಲಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು. ಅವರು ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘ ಜನರಲ್ ಸೆಕ್ರೆಟರಿ ಆಗಿದ್ದಂತ ಹೇಳ್ಕೊಳ್ತಾರೆ. ಈ ವಿಚಾರದಲ್ಲಿ ಅವರು ಎಚ್ಚೆತ್ಕೋಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಎರಡನೇ ವಿಷಯ, ಈಗ ಒಂದನ್ನು ಎರಡು ದಿನದಿಂದ ಭಾರತೀಯ ಜನತಾ ಪಕ್ಷದ ನೇತಾರರು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಲ್ಲಿ ಬಂದು ಗುರ್ಲಾಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅಲ್ಲಿ ಭೇಟಿ ಕೊಟ್ಟಾಗ ಪರಿಹಾರ ಯಾವುದೇ ರೀತಿಯಲ್ಲಿ ಅವರು ಕೇಂದ್ರ ಸರ್ಕಾರದಲ್ಲಿ ಧ್ವನಿ ಎತ್ತುತ್ತಿಲ್ಲ. ಇಲ್ಲಿ ಆದರೂ ಯಾವುದೇ ರೀತಿಯಲ್ಲಿ ಹೇಳಿಕೆ ಕೊಡಲಿಲ್ಲ. ಅವರಿಗೆ ನಾಚಿಕೆ ಆಗಬೇಕು. ಯಾವ ಕಾರಣಕ್ಕಂದರೆ ಇವತ್ತು ಒಂದು ಹುಡುಗ ಅಲ್ಲಿ ವಿಷ ಸೇವಿಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಒಳಗಾಗಿದ್ದಾನೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಮೂರು ಸಾವಿರ ಇರೋದನ್ನು ಮೂರುವರೆ ಸಾವಿರ ಕೊಡಿ ಅನ್ನೋ ನಮ್ಮ ಬೇಡಿಕೆಗೆ ಯಾರೂ ಸ್ಪಂದಿಸುತ್ತಿಲ್ಲ. ಎಲ್ಲ ಪಕ್ಷದ ನೇತಾರರು ಕರ್ನಾಟಕದಲ್ಲಿ ಇವತ್ತು ಕಾರ್ಖಾನೆ ಮಾಲೀಕರಾಗಿರೋದ್ರಿಂದ ಕಗ್ಗಂಟಾಗಿದೆ ಈ ವಿಷಯ. ಕೇಂದ್ರದಲ್ಲಿ ಹದಿನೇಳು ಭಾಜಪಾ ಸಂಸದರಲ್ಲಿದ್ದಾರೆ. ಯಾವುದೇ ರೀತಿ ಯಾವುದೇ ರೀತಿ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ. ಎಫ್ ಆರ್ ಪಿ ಇವತ್ತು ಸರಿಯಾಗಿ ಮಾಜರಾಗಿ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಸಿಗುತ್ತಿಲ್ಲ. ಇವರು ಕಾರ್ಖಾನೆ ಮಾಲೀಕರು ಅದನ್ನೇ ಮುಂದಿಟ್ಟು ಆಟ ಆಡ್ತಿದ್ದಾರೆ. ಇದಲ್ಲದೆ ಎಚ್ಚರಗೊಳ್ಳಿ ಡಿ ಸಿ ಎಂ ಸಾಹೇಬ್ರೇ, ನೀವೇನಂದಿದ್ದೀರಿ? ರೈತರು ಪ್ರತಿಭಟನೆ ಮಾಡಿ ಧಿಕ್ಕಾರ ಕೂಗೋದು ಒಂದೇ ಸಾಧ್ಯ, ನಿಮ್ಮ ಕೈಯಿಂದ ಏನಾಗುವುದಿಲ್ಲ ಅಂತ.
ಡಿ ಸಿ ಎಂ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಎಂಬತ್ತೆರಡನೇ ಇಸ್ವಿದ ನೆನಪಿಟ್ಕೊಳ್ಳಿ, ಗುಂಡೂರಾಯರ ಸರ್ಕಾರ ಬಿದ್ದಿದ್ದೇ ಇದೇ ರೈತರ ಬಂಡಾಯದಲ್ಲಿ.
ಅಥಣಿ ಸಮೀಪದ ರೆಡ್ಡೆರಟ್ಟಿ ಗ್ರಾಮದಲ್ಲಿ ಧರಣಿ ಸ್ಥಳದಲ್ಲಿ ರೈತರು ಅಡುಗೆ ತಯಾರಿಸಿ ಊಟ ಮಾಡ್ತಾ ಇದ್ದು, ನ್ಯಾಯ ಸಿಗೋ ತನಕ ಹೋರಾಟ ನಿಲ್ಲದು ಅಂತ ಘೋಷಿಸ್ತಾ ಇದ್ದಾರೆ. ಇಲ್ಲೇ ಅಡುಗೆ, ಇಲ್ಲೇ ಊಟ, ನ್ಯಾಯ ಸಿಗೋ ತನಕ ಹೋರಾಟ ಮುಂದುವರಿಯುತ್ತೆ ಅಂತ ರೈತ ಮುಖಂಡ ರಾದ್ ಲಕ್ಕಪ್ಪರವರು ಘೋಷಿಸಿದ್ರು. ಸ್ಥಳೀಯ ವಕೀಲರು, ಕನ್ನಡಪರ ಸಂಘಟನೆಯ ಅಧ್ಯಕ್ಷರು ಆದ ಶಬೀರ್ ಸಾತ್ಪಚ್ಚೆ, ರೈತ ಘಟಕದ ಅಧ್ಯಕ್ಷರು ಆದ ಅಪ್ಪು ಪೂಜಾರಿ ಸೇರಿ ಕರವೇ ಪದಾಧಿಕಾರಿ ಆದಂತಹ ಜಾಫರ್ ಪಾಟೀಲ್ ಹಾಗೂ ತಾಲೂಕು ಉಪಾಧ್ಯಕ್ಷರು ಆದಂತಹ ಸಿದ್ದಗೌಡ ಹಿಪ್ಪರಗಿ ಅಥಣಿ ಪೊಲೀಸರು ಸಹಕಾರ ಕೊಡುತ್ತಿರುವುದು ಗಮನಾರ್ಹ. ರೈತರ ಅಹೋರಾತ್ರಿ ಹೋರಾಟದಿಂದಾಗಿ ಅಥಣಿ ಪ್ರದೇಶ ರಾಜಕೀಯವಾಗಿ ಕಾವುಗೊಳ್ತಾ ಇದ್ದು, ಸರ್ಕಾರ ತಕ್ಷಣ ಮಧ್ಯ ಪ್ರವೇಶಿಸದಿದ್ರೆ ಈ ಹೋರಾಟ ರಾಜ್ಯದ ಇತರ ಭಾಗಗಳಿಗೂ ವಿಸ್ತರಿಸಬಹುದೆಂಬ ಆತಂಕ ವ್ಯಕ್ತವಾಗ್ತಾ ಇದೆ.
ಅಂದಾಗ ರೈತರನ್ನು ಹೊಗಳ್ತೀರಿ, ರೈತರ ನೋವಿಗೆ ಸ್ಪಂದನೆ ಕೊಡುವಂತ ನಿಮ್ಮಲ್ಲಿ ನೈತಿಕತೆ ಉಳಿದಿಲ್ಲ. ಆದ ಕಾರಣ ನಾವು ರೈತರು ಹೆಂಗಪ್ಪ ಅಂದ್ರೆ, ಒಂದು ಹೊಲದಾಗ ಹೋದಾಗ ನಾವು ನಮ್ಮ ಮೆಟ್ಟ ದಂಡಿಗೆಟ್ಟಿಗೆ ಹೊಲಕ್ಕೆ ನೀರು ಹಾಸಿ ಹೊಲದ ಕೆಲಸ ಮುಗಿದ ಮ್ಯಾಲ ಮೆಟ್ಟ ಹಾಕೋತೀವಿ. ಈಗ ನಮ್ಗೆ ಬೆಂಬಲ ಬೆಲೆ ಮೂರ್ ಸಾವಿರದ ಐದುನೂರು ನೀವು ಕೊಡ್ಲಿಲ್ಲ ಅಂದ್ರೆ ಈಗ ಮೆಟ್ಟು ಬಿಟ್ಟಿದ್ದು ನಾವು ಇಲ್ಲೇ ಮೂರ್ ಸಾವಿರದ ಐದುನೂರು ಆಗೋ ತನಕ ನಾವು ಮೆಟ್ಟ ಹಾಕಂಗ ಇಲ್ಲ. ಮತ್ತು ನೀವೆಲ್ಲ ತಿಳಿದಿರ್ಬೇಕು, ಇವರೇನ ನಾಲ್ಕು ದಿವ್ಸ ಮಾಡ್ತಾರಂತೇಳಿ ಏನಿಲ್ಲ, ಏನ್ ಫರಕ್ ಉಳಿದಿಲ್ಲ ನಮಗ. ನಾವು ಯಾವ ನಮ್ಮ ಅಪ್ಪಗಳಿಗೆ ಅಂಜಿಲ್ಲ, ಯಾರ ಬೆದರಿಕೆಗೆ ಯಾರಿಗ ನಿರ್ಣಯಕ್ಕೆ ಅಂಜಂಗಿಲ್ಲ. ಯಾಕಂದ್ರ ಕಬ್ಬ ಬೆಳೆದೀವಿ ನಾವು, ಬೆಳೆದೀವಿ ಅಂದ್ರೆ ನಮ್ಮ ತಾಕತ್ ಮೇಲೆ ಬೆಳೆದೀವಿ ನಾವು ಕಬ್ಬ. ಏ ಕಬ್ಬ ಬೆಳೆದೀವಿ, ಕಬ್ಬ ನಮ್ಮ ತಾಕತ್ ಮೇಲೆ ಬೆಳೆದೀವಿ ನಾವು. ಏನ್ ನೀವು ತಗೋಲಿಕ್ಕೆ ನಡೆಯಂಗಿಲ್ಲ ನಮಗೆ, ಕಡದ ದನಗಳಿಗೆ ಹಾಕ್ತೀವಿ ನಾವ, ಹಾಲ್ ಮಾರಿ ಬದುಕ್ತೀವಿ ನಾವು. ನಿಮ್ಮದು ನೋಡ್ಕೋರಿ, ಮುಳ್ಕ ತುಂಬುದಾಗತ್ತಿ ಫ್ಯಾಕ್ಟ್ರಿಗಳೆಲ್ಲ ಬಂದ್ ಬಿದ್ದು ಅಂದ್ರೆ ಹಾ ನಿಮ್ ಫ್ಯಾಕ್ಟ್ರಿಗಳು ಕಿಲೋ ಕಿಲೋ ಮೇಲೆ ಮಾರೋದಾಗ್ತೈತಿ. ಎತ್ತರ ಇರ್ಲಿ. ಸರ್ಕಾರಕ್ಕೆ ನಾವು ಒಂದು ರೈತ ಸಂಘಟನೆ ಒಂದು ಮನವಿ ಮಾಡ್ಕೋತೀವಿ, ಸರ್ಕಾರದಿಂದ ಒಂದು ಫ್ಯಾಕ್ಟ್ರಿ ಆಗ್ಬೇಕು, ಸರ್ಕಾರದಿಂದ ನೇಮಕ ಆಗ್ಬೇಕು. ಅಂದಾಗ ರೈತರಲ್ಲಿ ಪೂರಾ ನಡೀತೈತಿ. ಈಗ ನಾವು ಏನೋ ಒತ್ತಡ ಹಾಕಿದ್ವು, ಯಾರು ಎ ಸಿ ಬಂದ ಡಿ ಸಿ ಬಂದ ನಮ್ಗೆ ಆಶ್ವಾಸನೆ ಕೊಟ್ರೆ ಮಾಲಕರು ಒಪ್ಪುದಿಲ್ಲ. ಅದಕ್ಕೆ ಒಪ್ಪುದಿಲ್ಲ ಅಂದ್ರೆ ಅವ್ರಿಗೆ ಕಡವಾನ ಕಡಿವಾಣ ಹಾಕ್ಬೇಕು, ಮೂದಾನ ಹಾಕ್ರಿ ಅವ್ರಿಗೆ. ಮೂದಾನ ಹಾಕ್ಲಿಕ್ಕಂದ್ರೆ ಈ ಹೋರಾಟ ಇವತ್ತು ಅಥಣಿ ತಾಲೂಕು ಐತಿ, ಪ್ರತಿಯೊಂದು ತಾಲೂಕು ತಾಲೂಕು ಹೋರಾಟ ಎಬ್ಬಿಸ್ತೀವಿ ನಾವು. ಆದ ಕಾರಣ ಆದಷ್ಟು ಬೇಗ ಮಾಡಿ ರೈತರ ಧ್ವನಿಗೆ ನೀವು ಸ್ಪಂದನೆ ಕೊಡ್ಬೇಕು. ಸ್ಪಂದನೆ ಕೊಟ್ಟು ಕಿಶಿಂದ ರೈತರ ಬೇಡಿಕೆಗೆ ಒಳ ಇದು ಮಾಡ್ಬೇಕು, ಬೆಂಬಲ ಕೊಡ್ಬೇಕು ನೀವು. ಇಲ್ಲಾಂದ್ರೆ ಈ ಸ್ವರೂಪ ಬಹಳ ಉಗ್ರ ತಗೋತೈತಿ, ಬಂದ ನಿಮ್ಮ ಬುಡಕ ಹತ್ತೈತಿ. ಅದು ಎಚ್ಚರಲ್ಲೇ ಹೇಳಕತ್ತೀವಿ. ಈಗ ಕಿವಿ ಮಾತು ಹೇಳಕತ್ತೀವಿ ತಿಳ್ಕೊಂಡು ಫ್ಯಾಕ್ಟ್ರಿ ಮಾಲಕರು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನು ನಿಗದಿ ಮಾಡ್ಬೇಕು. ಮಾಡದೆ ಹೋದರೆ ಇದು ನಾವು ಇಲ್ಲಿ ಚಪ್ಪಲಿ ಇದು ಹೋರಾಟ ಬಿಡುವುದೇ ಇಲ್ಲ ಅಂತ ನಾನು ಇಲ್ಲಿ ಹೇಳಕ್ ವ್ಯಕ್ತಪಡಿಸ್ತೀನಿ. ಅದೇ ರೀತಿ ಸಾರ್ವಜನಿಕರು, ನೀವು ಮನ್ಯಾಗ ಕೂತು ಬರೀ ಅನ್ನ ತಿಂದ್ರೆ ಆಗುದಿಲ್ಲ, ಅನ್ನದ ಋಣನೂ ನಿಮಗಲ್ಲಿ ಇರ್ಲಿ. ಅನ್ನ ಯಾರು ಅನ್ನ ಯಾರು ತಿಂತೀರಿ, ರೈತರಿಗೆ ಕೃತಜ್ಞತೆ ಇರಲಿ ನಿಮಗೆ. ಯಾರ ಈಗ ಬಂಗಾರ ತಂತಿ, ಈಗ ಅನ್ನವ್ರ ಅಂದ್ರೆ ಬಂಗಾರ ಐತಿ, ಬೆಳ್ಳಿ ಐತಿ, ರೊಕ್ಕ ಐತಿ, ರೊಕ್ಕ ಯಾರು ತಿನ್ನೋದಿಲ್ಲ, ನಾಯಿ ತಿನ್ನೋದಿಲ್ಲ ರೊಕ್ಕ. ರೈತರು ದುಡ್ದದ ದುಡ್ದ ಇದನ್ನ ತಿನ್ನೋ ಅನ್ನನ ತಿನ್ಬೇಕು ನೀವು. ಆದ ಕಾರಣ ಎಲ್ಲರೂ ರೈತರ ಜೊತೆ ಕೈ ಜೋಡಿಸ್ರಿ. ಯಾವ ದೇಶದಾಗ ರೈತರ ಅಭಿವೃದ್ಧಿ ಇರ್ತೈತೋ ಆ ದೇಶ ಅಭಿವೃದ್ಧಿ ಹೊಂದತೈತೆ ಅಂತ ಹೇಳಕ್ ಬಯಸ್ತೀನಿ ನಾನು. ರೈತರ ಮರಮರಿಕೆ ನಿಮ್ಗೆ ಐತಂದ್ರೆ ನಿಮ್ಮ ಅಂಶ ನಿರ್ವಂಶ ಅಂತೈತಿ. ಆದ ಕಾರಣ ರೈತರಿಗೆ ನೀವು ಕೈ ಜೋಡಿಸ್ರಿ, ಕರ್ನಾಟಕದ ಅಭಿವೃದ್ಧಿಗೆ ಕೈ ಜೋಡಿಸ್ರಿ. ರೈತರು ಬೆಳೆದ್ರೆ ಅಭಿವೃದ್ಧಿ ಆಗ್ಲಕ್ಕೆ ಸಾಧ್ಯ, ಮತ್ತೆ ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ಆಗುದಿಲ್ಲ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಸಮಿತಿಯವರಿಗೆ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಯಾದಂತಹ ಪ್ರದೀಪ್ ಪೂಜಾರಿ, ಯುದ್ಧ ಸ್ಮಾರಕ ಅಧ್ಯಕ್ಷರು ಆದಂತಹ ಹಾಗೂ ಮಾಜಿ ಸೈನಿಕರು ಆದಂತಹ ಗೌಡಪ್ಪ ಮಿರಜಿ, ಸಿದ್ದಣ್ಣ ಇಚೇರಿ, ಮುತ್ತಣ್ಣ ಸಂತಿ, ಇನ್ನೂ ಹಲವಾರು ರೈತರು ಉಪಸ್ಥಿತರಿದ್ದರು. ಹಜರತ್ ಅಲಿ ಕಮಾಲನವರ.